ಸರ?
ಹಾಂ ಸರ್.
ಓಕೆ, ಯಾವ್ದು ಸರ್ ಮಾಡಲು?
2013 ಅದು.
ಓಕೆ, ಓನರ್ ಎಷ್ಟು ಸರ್?
Third owner.
ಎಷ್ಟು ಹೊಡಿ ಸರ್ ಗಾಡಿ?
ಗಾಡಿ 1.20 ಓಡಿದೆ ಸರ್ ಅದು.
1,20,000ನಾ?
ಹಾಂ, 20.
ಓಕೆ, ಯಾವುದು 85 PS?
ಹಾಂ, 85 PS sir ಅದು.
Okay, FC insurance ಎಲ್ಲ ಮಟ್ಟಿದೆ sir?
Sir, third party insurance ಇದೆ, ಇನ್ನೂ ಒಂದು 6-7 ತಿಂಗಳಿದೆ.
ಹಾಂ.
ಟೈರು ಅಲಾಯ್ ವೀಲ್ ಇದ್ದಾವೆ, ಮಿಂಟ್ ಕಂಡೀಷನ್ ಗಾಡಿ ಚೆನ್ನಾಗಿದೆ.
ಹಾಂ. ಹಾಂ ಹಾಂ, ಈಗ ಗಾಡಿ ಎಲ್ಲ ಟೈರ್ ಚೆನ್ನಾಗಿದಾವಲ್ಲ?
ಹಾಂ, ಅಲಾಯ್ ವೀಲ್ ಇದಾವೆ ಸರ್, ಚೆನ್ನಾಗಿದಾವೆ, ಬಟನ್ಸ್ ಎಲ್ಲ ಇದಾವೆ ಟೈರಿಂದು.
ಹಾಂ, ಏನೊಂದು ಅರ್ಧ ಪರ್ಸೆಂಟ್ ಇದಾವಾ ಏನು?
ಅಯ್ಯೋ, 80% ಮೇಲೆ ಇದಾವೆ ಸರ್ ಟೈರ್.
ಓಕೆ, ಗಾಡಿ ಕಂಡೀಷನ್ ಎಲ್ಲ ಹೆಂಗಿದೆ ಸರ್?
ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್, ಮಿಂಟ್ ಕಂಡೀಷನ್ ಇದೆ ಗಾಡಿ.
ಹ್ಞೂ, ಏನು ಡೆಂಟು?
ಮೇಂಟೈನ್ ಹೇಳಿ ಹೇಳಿ.
ಏನು ಡೆಂಟು ಟಚಪ್ ಏನಾದ್ರು ಆಗಿದಾವಾ?
ಏನಿಲ್ಲ ಸರ್, ಅಂಥದ್ದು ಏನೇನೂ ಆಗಿಲ್ಲ ಗಾಡಿ.
ಹಾಂ, ಒರಿಜಿನಲ್ ಪೇಂಟ್ ಆಗಿದೆ?
ಒರಿಜಿನಾಲಿಟಿ ಇದೆ ಗಾಡಿ.
ಹಾಂ ಹಾಂ, ಒರಿಜಿನಲ್ ಪೇಂಟಲ್ಲಿ ಇದೆಯಾ?
ಹಾಂ. ಒರಿಜಿನಲ್ ಪೇಂಟ್ನಲ್ಲೇ ಇದೆ ಗಾಡಿ.
ಓಕೆ, ಗಾಡೀಲಿ AC, power steering, power window ಎಲ್ಲ ವರ್ಕಿಂಗ್ ಇದಾವಾ?
ಎಲ್ಲ ವರ್ಕಿಂಗ್ ಇದಾವೆ ಸರ್.
ಓಕೆ, ತಗೊಳ್ಳೋರು ಏನು ಖರ್ಚಿಲ್ಲ ಸರ್ ಗಾಡಿದು?
ತೊಗೊಳೋರ್ದು ಏನು ಖರ್ಚಿಲ್ಲ, ಏನೂ ಇಲ್ಲ ಸರ್. ಒಂದು AC ಒಂದು ಬರ್ತಿಲ್ಲ, ಮೊನ್ನೆ AC ಖಾಲಿ ಆಯ್ತು, ಅದು AC ಒಂದು ಫಿಲಪ್ ಮಾಡ್ಬೇಕಾ sir.
Gas?
Gas, AC gas.
Okay, ಗಾಡಿ ಒರಿಜಿನಲ್ ಇದಾವಾ ರೆಕಾರ್ಡ್ಸ್ ಎಲ್ಲ?
ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವೆ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇರೋದು ಹರಿಹರ.
ಹರಿಹರ, ದಾವಣಗೆರೆ ಹತ್ರನಾ?
ಹಾಂ, ದಾವಣಗೆರೆ ಹರಿಹರ.
ಓಕೆ, ಹರಿಹರ ಸಿಟಿನಾ ಏನು ಅಕ್ಕಪಕ್ಕ ಹಳ್ಳಿನಾ?
City city.
Okay, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 4.20 ಹೇಳ್ತೀವಿ.
ಹಾಂ.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಕುಂತ್ರೆ.
ಎಷ್ಟು?
ಒಂದು 5ರಿಂದ 10,000 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಕಾಂಟ್ಯಾಕ್ಟ್ ನಂಬರು ಹಾಕಿಲ್ಲ ಅನ್ಸುತ್ತೆ ಸರ್ ನಾನು.
ಅಲ್ಲ, ಇದೇ ನಂಬರ್ ಹಾಕ್ಲಾ ಅಂತ ಕೇಳಿದೆ.
ಹಾಂ, ಇದೇ ನಂಬರ್ ಹಾಕಿ, ಇದೇ ನಂಬರ್ ಹಾಕಿ.
ಹಾಂ, ಸರಿ ಸರ್, ಆಯಿತು.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.